ಪಾಂಡಪ್ಪನವರು ನಮ್ಮ ಸಮಾಜ ಸೇವಕರು, ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿಗೆ ಇವು ನಿರಂತರವಾಗಿ 5 ವರ್ಷಗಳಿಂದ ಯುಗಾದಿಯ ದಿನದಂದು ಅವರಿಗೆ ದಿನಸಿಯ ಕಿಟ್ ಅನ್ನು ವಿತರಿಸಿ ಒಂದು ಆರ್ಥಿಕ ಸಹಾಯ ಮಾಡಿದ್ದಾರೆ. ಅವರು ಇವತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ಪರವಾಗಿ ನಾವು ಒಂದು ಕಿರು ಸನ್ಮಾನವನ್ನ ಮಾಡ್ತಾ ಇದ್ವಿ. ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಂತಿದ್ವಿ.
ಹ್ಞೂ ಶಾಲ ಶಾಲ ಶಾಲ.
ಚಲ
ಹ್ಞೂ ಹಾಕು ಹಾಕು.
ನೀನು ಹಾಕಪ್ಪ,
ಹ್ಞೂ
ಕೊಡ್ಬರಮ್ಮ.
ಹ್ಞೂ ಕೊಡ್ರಿ. ಹಾಂ, ಈ ಕಡೆ ನೋಡ್ರಿ. ಹ್ಞೂ ಪಾಂಡಪ್ಪರು ಮಾತಾಡ್ತಾರೆ.
ಈ ದಿನ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ನಮ್ಮ ಒಂದು ಸೇವೆ ನೋಡಿ ಇವತ್ತು ನಮಗೊಂದು ಸನ್ಮಾನ ಮಾಡಿದ್ದಾರೆ. ಸೊ ಇದಕ್ಕೆ ಕಾರಣ ನಮ್ಮ ತಾಯಿಯವರಾದಂಥ ಅಕ್ಕಮ್ಮನವರು ಈ ಹುಲಿಕುಂಟೆ ಪಂಚಾಯತಿನಲ್ಲಿ ಗ್ರಾಮ ಪಂಚಾಯತಿ ಮೆಂಬರಾಗಿ ಗೆದ್ದು ಬಂದಾಗ, ಜನರಲ್ ಲೇಡಿ ಬಂದಾಗ ನಮ್ಮ ತಾಯಿಯವರು ಮೊದಲನೇ ಅವಕಾಶದಲ್ಲಿ ಒಂದು ಅಧ್ಯಕ್ಷರಾಗಿದ್ದರು. ನಮ್ಮ ತಾಯಿ ಅಧ್ಯಕ್ಷರು ಆದಾಗ ಸೊ ಇಲ್ಲಿ ಒಂದು ಪಂಚಾಯಿತಿ ಚೆನ್ನಾಗಿ ನಡಿಬೇಕಂದ್ರೆ ಸಿಬ್ಬಂದಿ ಮತ್ತು ಇಲ್ಲಿನ ಅಧಿಕಾರಿಗಳು ತುಂಬ ಮುಖ್ಯ ಅಂತ ಅದನ್ನು ನಾನು ಮನಗಂಡು ಪಂಚಾಯಿತಿ ಚೆನ್ನಾಗಿ ಕೊಂಡೊಯ್ಬೇಕು, ನಮಗೊಂದು ಅವಕಾಶ ಸಿಕ್ಕಿದಾಗ ನಾವು ಸಮಾಜದಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆಯ ಸೇವೆ ಮಾಡಬೇಕಂತ ನಮ್ಮ ಮನದಲ್ಲಿ ಇಟ್ಕೊಂಡು ಒಂದು ಪಂಚಾಯಿತಿ ಚೆನ್ನಾಗಿ ನಡಿಬೇಕಂದ್ರೆ ಪಂಚಾಯಿತಿಯ ಸಿಬ್ಬಂದಿ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಚೆನ್ನಾಗಿ ಅವರು ನೋಡಿಕೊಂಡಾಗ ಮಾತ್ರ ಒಂದು ಪಂಚಾಯತಿ ತುಂಬ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ. ಜನ ಸೇವೆ ಮಾಡಬೇಕಂದ್ರೆ ಸಿಬ್ಬಂದಿಗಳ ಇಂದ ಕಾರಣ. ಇದು ಐದಳ್ಳಿಗೆ ಇವತ್ತು ಕೆಲವರು ವಾಟರ್ ಮ್ಯಾನ್ಗಳಿದ್ದಾರೆ, ಕೆಲವರು ಜಾಡಮಲ್ಲಿಗಳಿದ್ದಾರೆ, ಕೆಲವರು ನಮ್ಮ ಏನಪ್ಪ
ಟೀಗ್ರು.
ಬಿಲ್ ಕಲೆಕ್ಟರ್ ಆಗಿರ್ಬೋದು, ಪಂಚಾಯಿತಿ PDO ಅಧಿಕಾರಿಗಳು ಒಂದು ಚೆನ್ನಾಗಿ ಒಂದು ಅಭಿವೃದ್ಧಿ ಆಗಬೇಕಂದ್ರೆ ಇಲ್ಲಿನ ಸಿಬ್ಬಂದಿಗಳು ಪಾತ್ರ ತುಂಬ ಮುಖ್ಯವಾಗಿರುತ್ತದೆ. ಆದ್ದರಿಂದ ನಾನು ಒಂದು ಬೆಂಗಳೂರಿನಲ್ಲಿ ಒಬ್ಬ ಭೌತಶಾಸ್ತ್ರದ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಒಂದು ಅವಕಾಶ ಸಿಕ್ಕಿದಾಗ ಸಿಬ್ಬಂದಿಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅದರಿಂದ ಪ್ರತಿ ವರ್ಷ ನಮ್ಮ ತಾಯಿ ಅಧ್ಯಕ್ಷ ಆದಮೇಲೆ ನಾನು ಒಂದು ಮಾತು ಕೊಟ್ಟಿದ್ದೆ, ನಮ್ಮ ಅವಧಿ ಇರೋವರೆಗೂ ನಿಮಗೆ ಪ್ರತಿ ಯುಗಾದಿ ಹಬ್ಬಕ್ಕೆ ದಿನಸಿ ಕಿಟ್ಟನ್ನು ಕೊಡ್ತೇನೆ ಅಂತ ಒಂದು ಮಾತು ಕೊಟ್ಟಿದ್ದೆ ಮೊದಲನೇ ವರ್ಷ. ಸೊ ಅದರಂತೆ 5 ವರ್ಷ ಸತತವಾಗಿ ನಮ್ಮ ಸಿಬ್ಬಂದಿಗಳಿಗೆ ಕಿಟ್ಟು ಕೊಟ್ಟು ಯುಗಾದಿ ಹಬ್ಬದಲ್ಲಿ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀನಿ. ಏನು ಚೆನ್ನಾಗಿ ಕೆಲಸ ಮಾಡಲಿ ಪಂಚಾಯತಿನಲ್ಲಿ ಸಿಬ್ಬಂದಿಗಳು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಕಿಟ್ ಕೊಟ್ಟಿರೋದ್ರಿಂದ ಅವರು ನಮ್ಮ ಒಂದು ಸಹಕಾರದೊಂದಿಗೆ ಚೆನ್ನಾಗಿ ಕೆಲಸ ಮಾಡಿ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಸೊ ಇವತ್ತು ಅವರೆಲ್ಲರೂ ನಾವೊಂದು ಸಹಾಯ ಮಾಡಿರೋದಕ್ಕೆ ಅವರು ಇವತ್ತು ನಮ್ಮನ್ನು ಪಂಚಾಯತಿಗೆ ಕರೆದ್ಬಿಟ್ಟು ನನಗೆ ಈ ಒಳ್ಳೆಯ ಸಂದರ್ಭದಲ್ಲಿ ಒಂದು ನಮಗೆ ಒಂದು ಒಂದು ಕಿರು ಕಾಣಿಕೆ ಕೊಟ್ಟು ನಮಗೆ ಸನ್ಮಾನ ಮಾಡಿರೋದು ತುಂಬ ಇವತ್ತಿನ ದಿನ ಸಂತೋಷವಾಗಿದೆ. ಸೊ ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಚೆನ್ನಾಗಿ ಪಂಚಾಯತಿನಲ್ಲಿ ಕೆಲಸ ಮಾಡಿಕೊಂಡು ಮುಂದೆ ಹೋಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಸಿಬ್ಬಂದಿ ವರ್ಗದವರಿಗೆ ಆಶಿಸುತ್ತೇನೆ.